ಸುಕ್ಷೇತ್ರ ಬಸವತೀರ್ಥ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಪಲ್ಲಕ್ಕಿ ಉತ್ಸವ ಮತ್ತು ಶ್ರೀ ವೀರಭದ್ರ ಅಗ್ನಿ ಪ್ರವೇಶ ಇದೇ ಇಪ್ಪತ್ತರಂದು ನಡೆಯಿತು. ನಂತರ ಇಪ್ಪತ್ತೊಂದರಂದು ಭವ್ಯವಾಗಿ ಸಾವಿರಾರು ಸಂಖ್ಯೆಯ ಭಕ್ತರ ಮಧ್ಯೆ ರಥೋತ್ಸವದ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ಬಸವತೀರ್ಥ ಶ್ರೀ ವೀರಭದ್ರೇಶ್ವರ ಕಮಿಟಿ ಅಧ್ಯಕ್ಷರಾದ ನಾಗೇಶ್ ಕಲ್ಲೂರವರು ಮಾತನಾಡುತ್ತಾ, ಈ ದೇವಾಲಯಕ್ಕೆ ಸರ್ಕಾರದಿಂದ ಏನಾದರೂ ಸಹಾಯವಾಗಲಿ ಹಾಗೂ ಮಂದಿರ ಜೀರ್ಣೋದ್ಧಾರ ಕಾರ್ಯ ನಡೆಯಲಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮೃತ್ಯುಂಜಯ ಶ್ರೀಗಳು ಮತ್ತು ದೇವಸ್ಥಾನ ಕಮಿಟಿಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Jk news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ಸುಕ್ಷೇತ್ರವಾಗಿರುವಂಥ ಕಲ್ಲೂರಿನಲ್ಲಿ ಬಸವತೀರ್ಥ ಏನಪ್ಪ ಅಂದರೆ ಒಂದು ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಇವತ್ತಿನ ದಿನ ಏನಪ್ಪ ಅಂದರೆ ಹದಿನಾಲ್ಕನೇ ತಾರೀಕು ಶಲ್ಯ ಸುಡೋದಾಗಿರ್ಬೋದು. ಇವತ್ತಿನ ದಿನ ಏನಪ್ಪ ಅಂದರೆ ಭವ್ಯವಾಗಿ ಒಂದು ಮೆರವಣಿಗೆ ಮೂಲಕವಾಗಿ ಅಗ್ನಿ ಪ್ರವೇಶ ಮಾಡುವಂಥದ್ದು, ನಾಳೆ ತೇರಿರುವಂಥದ್ದು. ಬನ್ನಿ ಹಾಗೆಯೇ ವೀಕ್ಷಕರೇ, ಇದರ ಸಂಪೂರ್ಣ ಮಾಹಿತಿಯನ್ನು ನೀಡಲು ನಮ್ಮ ಜೊತೆ ಕಲ್ಲೂರಿನವರಿದ್ದಾರೆ, ಕಲ್ಲೂರು ಗ್ರಾಮಸ್ಥರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ. ಜನವರಿ ಹತ್ತು ತಾರೀಕಿನ ಹಿಡ್ಕೊಂಡು ಸತತವಾಗಿ ಎಣ್ಣೆ ಹಚ್ಚ ಕಾರ್ಯಕ್ರಮದ ಮುಖಾಂತರ ಈ ಜಾತ್ರೆಯನ್ನು ಪ್ರಾರಂಭ ಆಗ್ತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ಬಹು ವಿಜೃಂಭಣೆಯಿಂದ ಕಲ್ಲೂರು, ಕಟ್ಟಳ್ಳಿ, ಬೋರಂಪಳ್ಳಿ ಮತ್ತು ಗಡವಂತಿ, ವಾಂಜ್ರಿ, ಹುಮ್ನಾಬಾದ್ ಅನೇಕ ಸುತ್ತಮುತ್ತಲಿನ ಹಳ್ಳಿಗಳು ಕೂಡಿ ಈ ಜಾತ್ರೆಯನ್ನು ಬಹು ವಿಜೃಂಭಣೆಯಿಂದ ನಾವು ಒಳ್ಳೆಯ ಒಂದು ಅಣ್ಣ ತಮ್ಮದರ ಹಾಗೆ ಇಲ್ಲಿ ನಾವು ಸಹಬಾಳ್ವೆ ಸಹ ರೀತಿಯಿಂದ ಈ ಜಾತ್ರೆಯನ್ನು ಭಾಳ ಸರಿಸುಮಾರು ಒಂದು ಮೂವತ್ತು ವರ್ಷದಿಂದ ಈ ಜಾತ್ರೆಯನ್ನು ಮಾಡ್ಕೋತಾ ಬರ್ತಾ ಇದ್ದೆವು. ಹತ್ತು ತಾರೀಕು ಒಂದು ಎಣ್ಣೆ ಹಚ್ಚ ಕಾರ್ಯಕ್ರಮ, ಹದಿನಾಲ್ಕು ತಾರೀಕು ಒಂದು ಶಲ್ಯ ಕೊಡುವ ಕಾರ್ಯಕ್ರಮ ಮತ್ತು ಇವತ್ತು ಅಗ್ನಿಕುಂಡ ಪೂಜೆ ಮತ್ತು ನಾಳೆ ಒಂದು ಇಪ್ಪತ್ತೊಂದು ತಾರೀಕು ಅಂದರೆ ನಾಳೆ ಒಂದು ರಥೋತ್ಸವ ಕಾರ್ಯಕ್ರಮ ಕೂಡ ನಾವು ಇಲ್ಲಿ ನಡೀತಾ ಇದೆ ವೀರಭದ್ರೇಶ್ವರ. ಈ ವೀರಭದ್ರೇಶ್ವರ ಸ್ಥಾನ ಹೇಗಿದೆ ಅಂತಂದರೆ ಒಳ್ಳೆಯ ಒಂದು ವಾತಾವರಣ, ಪವಿತ್ರವಾದ ಒಂದು ವಾತಾವರಣ. ಯಾಕಂದರೆ ಇಲ್ಲಿ ಒಂದು ಮೂರು ನಾಲ್ಕು ಸೀಮೆಯ ನಡುವೆ ಇರ್ತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ವೀರಭದ್ರೇಶ್ವರ. ಹಾಗಾಗಿ ಇದು ಬಹಳ ಪವಿತ್ರವಾಗಿದ್ದು ಇಲ್ಲಿ ಅನೇಕ ಭಕ್ತಾದಿಗಳು ಬಂದು ತಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ತಾ ಇದ್ದಾರೆ. ಅಂದರೆ ಯಾವ ರೀತಿ ಅಂತಂದರೆ ಇವತ್ತು ನಾವು ವೀರಭದ್ರೇಶ್ವರಿಗೆ ನಾವು ಬಹಳ ಮನಸಪೂರ್ವಕವಾಗಿ ಅವನಿಗೆ ದುಡಿದೆವು ಅಂತಂದ್ರೆ ಅವನಿಗೆ ಒಂದು ಸ್ವಲ್ಪ ದಿನದಲ್ಲೇ ಆ ವೀರಭದ್ರೇಶ್ವರ ಅವರಿಗೆ ಕರುಣೆ ಕೊಡ್ತಾನೆ. ಕೆಲವರಿಗೆ ಮಕ್ಕಳಿಲ್ದವರಿಗೆ ಮಕ್ಕಳು ಕೊಟ್ಟಿದ್ದಾನೆ, ಧನ ಇಲ್ದವರಿಗೆ ಧನ ಕೊಟ್ಟಿದ್ದಾನೆ. ಹೀಗಾಗಿ ಅನೇಕ ರೀತಿಯಾದಂಥ ಒಂದು ವೀರಭದ್ರೇಶ್ವರ ಪವಾಡಗಳು ಕೂಡ ಮಾಡಿದ್ದಾನೆ ಇಲ್ಲಿ. ಹಾಗಾಗಿ ಹನ್ನೊಂದನೇ ಶತಮಾನದ ಪೂರ್ವದಲ್ಲಿ ಇದನ್ನು ಸ್ಥಾಪನೆ ಬಸವ ಬಸವತೀರ್ಥ ಎಂಬ ಒಂದು ಹಾಂ, ಹನ್ನೆರಡನೇ ಶತಮಾನ ಹನ್ನೆರಡನೇ ಶತಮಾನದಕ್ಕಿಂತ ಮೊದಲ ಒಂದು ಇನ್ನೊಂದು ಇದೆ. ಒಂದು ಎಲ್ಲಿ ನಂದಿ ಬಸವೇಶ್ವರ ಅಂತಂದರೆ ಬಸವಣ್ಣನೂ ಕೂಡ ಇಲ್ಲಿ ಬಂದು ಪೂಜೆ ಮಾಡಿದ್ದಾನೆ ಎಂಬುದು ಒಂದು ಒಂದು ಅಲ್ಲಿ ಅಲ್ಲಿ ಒಂದು ಬ ಬಸವಣ್ಣನ ಒಂದು ಕರ ತಿಥಿ ಕೂಡ ಇಲ್ಲಿ ಇದೆ. ಹಾಗಾಗಿ ಅನೇಕ ಒಂದು ಪವಿತ್ರವಾದಂಥ ಸ್ಥಳ. ಹೀಗಾಗಿ ಭಾಳಷ್ಟು ಸಾವಿರಾರು ಜನ ಇಲ್ಲಿ ನಾಳೆನೂ ಕೂಡ ಇದಕ್ಕಿಂತ ಹೆಚ್ಚಿಗೆ ಬರ್ತಾ ಇದ್ದಾರೆ. ಹಾಗೂ ಗುಲ್ಬರ್ಗ, ಆಂಧ್ರ, ಮಹಾರಾಷ್ಟ್ರ ಕೂಡ ಕೂಡ ಇಲ್ಲಿ ಭಕ್ತಾದಿಗಳು ಭಾಳ ಜನ ಬರ್ತಾ ಇದ್ದಾರೆ. ಇಲ್ಲಿ ಒಂದು ಒಳ್ಳೆಯ ರೀತಿಯಾದಂಥ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಇನ್ನೊಮ್ಮೆ ಎಲ್ಲರಿಗೂ ಒಂದು ವೀರಭದ್ರೇಶ್ವರ ಒಳ್ಳೆಯ ಒಂದು ಆಶೀರ್ವಾದ ಕೊಟ್ಟು ಈ ನಮ್ಮ ಎಲ್ಲ ತಾಲೂಕಕ್ಕೆ ಮತ್ತು ನಮ್ಮ ಗ್ರಾಮಗಳಿಗೆ ಮತ್ತು ಬೀದರ್ ಜಿಲ್ಲೆಗೆ, ರಾಜ್ಯಕ್ಕೆ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಸುಖ ಸಂಪತ್ತು ಎಲ್ಲನೇ ದಯಪಾಲಿಸಲಿ ಅಂಥೇಳಿ ಆ ಭಗವಂತನಲ್ಲಿ ಇನ್ನೊಂದು ಬೇಡ್ಕೊಳ್ಳುತ್ತಾ ಈ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಸಮಸ್ತ ನಾಡಿನ ಜನತೆಗೆ ವೀರಭದ್ರೇಶ್ವರ ಜಾತ್ರೆ ಮಹೋತ್ಸವ ಆರ್ಥಿಕ ಶುಭಾಶಯಗಳು. ಇವತ್ತಿನ ದಿವಸ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಜನವರಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಇಲ್ಲಿ ಸುಮಾರು ವರ್ಷಗಳಿಂದ ಕಾಲಕಾಲಾಂತರ ಜರ್ಕೊಂಡು ಬರ್ತಾ ಇದೆ. ಇದು ಬಸವ ತೀರ್ಥ ಏನೇ ಎದಕ್ಕೆ ಹೆಸರು ಬಿತ್ತು ಅಂದ್ರೆ ಇಲ್ಲಿ ಬಸವಣ್ಣವರು ಇಲ್ಲಿ ಬಂದು ಇದು ಮಾಡಿದಂಗೆ ಹೀಗಾಗಿ ನಮ್ಮ ಹಿರಿಯರು ತೀರ್ಥ ಇದು ಮಾಡ್ಕೊಂಡು ಹೋದಾಗ ಇದು ಒಂದು ಹೆಸರು ನಂದಿ ಬಸವೇಶ್ವರ ಅಂತ ಹೆಸರು ಆಯ್ತು ಇದು. ಅದಕ್ಕೆ ಇಲ್ಲಿಂದ ಇಲ್ಲಿ ಯಾವುದೇ ಥರ ಸರ್ಕಾರದ ಯಾವುದೇ ಥರ ನಮ್ಗೆ ಇವತ್ತಿನವರೆಗೂ ಸವಲತ್ತು ಸಿಗಲಿಲ್ಲ. ಇಲ್ಲಿ ಎಲ್ಲ ಭಕ್ತಾದಿಗಳ ಕಾಣಿಕೆಯಿಂದ ನಾವೆಲ್ಲ ಗ್ರಾಮಸ್ಥರು, ನಮ್ಮ ಹಳಿಕೇಡು, ಕಲ್ಲೂರು, ಕಟ್ಟೋಳಿ, ಗೋರಂಪಳ್ಳಿ, ವಾ ಗಡವಂತಿ, ವಾಂಜ್ರಿ, ಹುಮನಾಬಾದ್ ಮತ್ತು ಎಲ್ಲ ಜನರು ಬಂದು ಸಹಕಾರದಿಂದ ಗ್ರಾಮಸ್ಥರಿಂದ ನಾವು ವೀರಭದ್ರೇಶ್ವರ ದೇವಸ್ಥಾನದ ಕಮಿಟಿದ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕೆ ದಯವಿಟ್ಟು ತಮ್ಮ ಮುಖಾಂತರ ನಾವು ರಿಕ್ವೆಸ್ಟ್ ಮಾಡೋದು, ಸರ್ಕಾರದಿಂದ ಏನಾದರೂ ಸವಲತ್ತು ಸಿಗಬೇಕು, ತಾವು ಇದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಒತ್ತು ಕೊಟ್ಟು ಇದಕ್ಕೆ ಸರ್ಕಾರ ಮುಟ್ಟಿಸ್ಬೇಕಂತ ತಮ್ಮೆಲ್ಲರಿಗೂ ಕೇಳ್ಕೊತೀನಿ. ಅದಕ್ಕೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ತಮಗೆಲ್ಲರಿಗೆ ಆರ್ಥಿಕ ಆರ್ಥಿಕ ವೀರಭದ್ರೇಶ್ವರ ಜಾತ್ರೆಗೆ ಆರ್ಥಿಕ ಸ್ವಾಗತ ಅಂತ ಹೇಳಿ ನಮ್ಮದು ಮಾತು ಮುಗಿಸ್ತೀನಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.